ಸುದ್ದಿವಂಚಲಿಗೆ ಸ್ವಾಗತ. ಉಳ್ಳಾಲ ಸೈಯದ್ ಮದನಿ ದರ್ಗಾ ಸಮಿತಿದ ಆಡಳಿತ ಒಳಪಡೆಯಿನ ಉಳ್ಳಾಲ ಹಳೆಕೋಟೆ ಸೈಯದ್ ಮದನಿ ಶಿಕ್ಷಣ ಸಂಸ್ಥೆಡು 78ನೇ ವರ್ಷದ ಸ್ವಾತಂತ್ರ್ಯೋತ್ಸವನ ಗುರುವಾರ ಕಾಂಡೆ ಆಚರಿಸಾಯರು.
ಉಳ್ಳಾಲ ಸೈಯದ್ ಮದನಿ ಚಾರಿಟಬಲ್ ಟ್ರಸ್ಟ್ ಆಡಳಿತ ಗುಲಪಡೆಯಿನ ಹಳೆಕೋಟೆ ಸೈಯದ್ ಮದನಿ ಶಿಕ್ಷಣ ಸಂಸ್ಥೆಡು ಅಟನೆ ಮಲ್ತಿನ 78ನೇ ಸ್ವಾತಂತ್ರ್ಯೋತ್ಸವ ಚಾರಿಟಬಲ್ ಟ್ರಸ್ಟ್ ಉಪಾಧ್ಯಕ್ಷರು ಫಾರೂಕ್ ಪಿಎಚ್ ಧ್ವಜಾರೋಹಣ ನಡಪಾದ ಸ್ವಾತಂತ್ರ್ಯೋತ್ಸವದ ಸಂದೇಶ ಕೊರಿಯರು.
सदा शक्ति सरसाने वाला, प्रेम सुधा सरसा, झंडा ऊंचा रहे हमारा, शान न इसकी जाने पाए, चाहे जान भले ही जाए, विश्व विजय करके दिखलाए, तिरंगा प्यारा, झंडा ऊंचा रहे हमारा.
ಧನ್ಯವಾದಗಳು. ನಮ್ಮ ಕಾರ್ಯಕ್ರಮ ಮತ್ತು ಮುಂದುವರಿಕೆ ಸಭಾ
78ನೇ ಸ್ವಾತಂತ್ರ್ಯ ಆಚರಿಸುವಂಥ ಒಂದು ಈ ಒಂದು ಸಂದರ್ಭದಲ್ಲಿ ಹೆಚ್ಚೇನು ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂತ ಹೇಳಿದರೆ, ಒಂದು ಕಡೆ ಉಳ್ಳಾಲ ತಾಲೂಕು ಮಟ್ಟದ ಸ್ವಾತಂತ್ರ್ಯೋತ್ಸವ ಆಚರಣೆಗೆ ಸಿದ್ಧತೆ ಪೂರ್ಣಗೊಂಡು ಮಕ್ಕಳ ಬರುವಿಕೆಯನ್ನು ಕಾಯ್ತಾ ಇದ್ದಾರೆ. ಅದೊಂದು ಕಡೆ ನಡೀಬೇಕಾದ್ರೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಸಮಯವನ್ನು ಅವರಿಗೆ ಅದಕ್ಕೋಸ್ಕರ ಮೀಸಲಿಡಬೇಕಾಗ್ತದೆ. ಅದು ಒಂದು ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಬ್ರಿಟಿಷರ ಪದವಿಗೆ ಅವತ್ತೇ 47ರಲ್ಲೇ ಹೋಗಬೇಕಾಗಿತ್ತು. ಅದು ಎಂದೂ ಕೂಡ ಕಾರ್ಯಾಚರಿಸುತ್ತಲೇ ಇದೆ. ಎಲ್ಲ ಕಡೆ ನೋಡಿದರು ಪಳೆಯುಳಿಕೆಗಳು ಕಾರ್ಯಾಚರಿಸುತ್ತಲೇ ಇದೆ. ಅದು ಒಂದು ಕಡೆ ಬೆಳೆಯುತ್ತಲೇ ಇದೆ.
ಶಾಲಾ ಸಂಚಾಲಕರು ಇಸ್ಮಾಯಿಲ್ ಹಾಜಬ್ಬ, ಉಳ್ಳಾಲ ಕೇಂದ್ರ ಜುಮ್ಮಾ ಮಸೀದಿ ಉಪಾಧ್ಯಕ್ಷರು ಅಶ್ರಫ್ ಅಹಮದ್ ರೈಟ್ಪೆ, ಹಾಜಿ ಮೊಹಮ್ಮದ್ ತ್ವಾಹ, ಯುಎನ್ ಇಬ್ರಾಹಿಂ, ಎಂಎಚ್ ಇಬ್ರಾಹಿಂ, ಅಲ್ತಾಫ್ ಅಹಮದ್, ಮೊಹಮ್ಮದ್ ಹಳೆಕೋಟೆ, ಅಶ್ರಫ್ ಹಳೆಕೋಟೆ, ಹಮೀದ್ ಹಳೆಕೋಟೆ, ಹಾಜಿ ಯುಕೆ ಬಾವಾ, ಹಾಜಿ ಜೈನುದ್ದೀನ್, ಜಲೀಲ್ ಮುಸ್ಲಿಯಾರ್, ಕರೀಂ ಎಚ್ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಈ ಸ್ವಾತಂತ್ರ್ಯಕ್ಕಾಗಿ ಮಡಿದಂತಹ, ಈ ಸ್ವಾತಂತ್ರ್ಯ ಲಭಿಸಲಿಕ್ಕಾಗಿ ತನ್ನ ಪ್ರಾಣತ್ಯಾಗವನ್ನು ಮಾಡಿದಂತಹ ವೀರರನ್ನು ಸ್ಮರಿಸುವಂತಹ ಒಂದು ಸುಸಂದರ್ಭವಾಗಿರುತ್ತದೆ ಈ ದಿನಾಚರಣೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಕೆಎಂಕೆ ಮಂಜನಾಡಿ ಸಾಹೇಬರವರು ಹೇಳಿದ ಹಾಗೆ, ಐಕ್ಯತೆಯೊಂದಿಗೆ ಮುನ್ನಡೆದರೆ ಈ ದೇಶದಲ್ಲಿ ಏನು ಬೇಕಾದರೂ ಸಾಧಿಸಲಿಕ್ಕೆ ಸಾಧ್ಯ ಎಂಬ ಮಾತನ್ನು ಅವರು ಹೇಳಿದರು.
1947 ಆಗಸ್ಟ್ 15ರಂದು ಈ ಸ್ವಾತಂತ್ರ್ಯ ನಮಗೆ ಲಭಿಸಿದ್ರೆ ಅದು ಕೇವಲ ಒಂದು ದಿನ, ಒಂದು ತಿಂಗಳು, ಒಂದು ವರ್ಷಗಳ ಹೋರಾಟವಾಗಿರಲಿಲ್ಲ. ಸುಮಾರು 90 ವರ್ಷಗಳ ಹಿಂದೆ, ಅಂದರೆ 1857ರಲ್ಲೇ ಈ ಭಾರತ ದೇಶವನ್ನು ಬ್ರಿಟಿಷರಿಂದ, ಅವರ ಕಪಿಮುಷ್ಟಿಯಿಂದ, ಅವರ ಕಬಂಧ ಬಾಹುವಿನಿಂದ ಮುಕ್ತಿಗೊಳಿಸಬೇಕೆಂದು ಭಾರತ ದೇಶದ ಅಂದಿನ ವೀರಯೋಧರು ಸಿಪಾಯಿ ದಂಗೆಯ ಮೂಲಕ ಹೋರಾಟವನ್ನು ಪ್ರಾರಂಭ ಮಾಡಿದರು. ಅಂದರೆ ಸುದೀರ್ಘವಾದ 90 ವರ್ಷಗಳ ಹೋರಾಟದಲ್ಲಿ ಸಿಪಾಯಿ ದಂಗೆ ಎಂಬ 1857ರಲ್ಲಿ ಪ್ರಾರಂಭವಾದ ಹೋರಾಟ, ಅದರ ನಂತರ ಕ್ವಿಟ್ ಇಂಡಿಯಾ ಚಳವಳಿ, ಉಪ್ಪಿನ ಸತ್ಯಾಗ್ರಹ, ಹೀಗೆ ವಿವಿಧ ಚಳವಳಿಗಳ ಮೂಲಕ, ವಿವಿಧ ಹೋರಾಟಗಳ ಮೂಲಕ, ವಿವಿಧ ಸತ್ಯಾಗ್ರಹಗಳ ಮೂಲಕ 90 ವರ್ಷಗಳ ಸುದೀರ್ಘ ಹೋರಾಟದೊಂದಿಗೆ ಅಂತಿಮವಾಗಿ 1947ರ ಹೋರಾಟದಲ್ಲಿ ನಮಗೆ ವಿಜಯ ಸಾಧಿಸಲು ಸಾಧ್ಯವಾಯಿತು. ಹಾಗಾದರೆ 1857ರಲ್ಲಿ ನಡೆದಂತಹ ಸಿಪಾಯಿ ದಂಗೆಯಲ್ಲಿ ಯಾಕೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಲಿಲ್ಲ, ಸೋಲಿಕ್ಕೆ ಕಾರಣ ಆಯಿತು ಅಂತ ನಾವು ಇತಿಹಾಸದ ಪುಟವನ್ನು ತೆರೆದು ನೋಡಿದ್ರೆ ಆವತ್ತು ಆ ಸಿಪಾಯಿ ದಂಗೆಗೆ ಒಂದು ಉತ್ತಮ ನೇತೃತ್ವ ಇರಲಿಲ್ಲ ಅಂತ ಇತಿಹಾಸದ ಪುಟದಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ.
ಶಾಲಾ ಮುಖ್ಯೋಪಾಧ್ಯಾಯರು ಕೆಎಂಕೆ ಮಂಜನಾಡಿ ಎತ್ಕೊಂದು ಸ್ವಾತಂತ್ರ್ಯೋತ್ಸವದ ಶುಭ ಹಾರೈಸಿದರು.
ಎಲ್ಲ ನನ್ನ ವಿದ್ಯಾರ್ಥಿಗಳನ್ನು ನಾನು ಸ್ವಾಗತಿಸ್ತೇನೆ, ನನ್ನ ಆತ್ಮೀಯ ಸಹೋದ್ಯೋಗಿಗಳನ್ನು ಸ್ವಾಗತಿಸ್ತೇನೆ. ಅದೇ ರೀತಿಯಲ್ಲಿ ನನ್ನ ವಿದ್ಯಾರ್ಥಿ ರಕ್ಷಕರು ಎಲ್ಲರೂ ಬಂದಿದ್ದೀರಿ, ನಿಮ್ಮನ್ನು ನಾನು ಎಲ್ಲರನ್ನು ಸ್ವಾಗತಿಸ್ತಾ.